Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿರಿ, ಈ ದಿನದ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಪ್ರೀತಿಯ ದೇವಜನರೇ, ಈ ದಿನದ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ನಾಲ್ಕರಿಂದ ಏಳು ವಚನಗಳು. ಈ ಏಳು ವಚನಗಳನ್ನ ಇದ್ದಾವೆ. ಈ ನಾಲ್ಕು ವಚನಗಳನ್ನ ನಾವು ಧ್ಯಾನ ಮಾಡಿದರೆ ಬಹಳ ಸಮಯ ತೆಗೆದುಕೊಳ್ತದೆ ಪ್ರಿಯರೇ. ಆದರೆ ಈ ನಾಲ್ಕು ವಚನದಲ್ಲಿರುವಂತಹ ಆ ಪ್ರೀತಿಯ ಬಗ್ಗೆ ಇರತಕ್ಕಂಥ ಗುಣಲಕ್ಷಣಗಳನ್ನು ನಾವು ನೆನೆಸೋದಾದ್ರೆ ಪ್ರಿಯರೇ, ತುಂಬ ಅದ್ಭುತವಾಗಿರ್ತದೆ ಪ್ರಿಯರೇ. ನಿಜವಾದ ಪ್ರೀತಿಯ ಗುಣಗಳು ಇಲ್ಲಿ ಬರೆಯಲ್ಪಟ್ಟಿದೆ. ಒಬ್ಬ ಮನುಷ್ಯನಲ್ಲಿ ಯಥಾರ್ಥವಾದಂಥ, ಪರಿಶುದ್ಧವಾದಂಥ, ನಿಷ್ಕಲಂಕವಾದಂಥ, ಸ್ವಾರ್ಥವಿಲ್ಲದಂಥ ಒಂದು ಪ್ರೀತಿ ಅನ್ನೋದು ಇರೋದಾದ್ರೆ ಈ ಗುಣಗಳು ಪೂರ್ತಿ, ಗುಣಲಕ್ಷಣಗಳು ಪೂರ್ತಿ ಆತನಲ್ಲಿ ಕಾಣಬಹುದು ಪ್ರಿಯರೇ. ಆದರೆ ಇವತ್ತು ಯಾರಲ್ಲೂ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನನ್ನನ್ನ ನಿನ್ನನ್ನ ಸೃಷ್ಟಿ ಮಾಡಿದಂಥ ನಮ್ಮ ಸೃಷ್ಟಿಕರ್ತನಾದ ಯೆಹೋವ ದೇವರಲ್ಲಿ ಅಥವಾ ತಂದೆಯಾದ ಯೇಸು ಕ್ರಿಸ್ತನಲ್ಲಿ ನಾವು ಈ ಗುಣಗಳನ್ನ ಕಾಣಬಹುದು ಪ್ರಿಯರೇ. ಪ್ರಿಯ ದೇವ ಜನರೇ, ನಾಲ್ಕರಿಂದ ಏಳು ವಚನಗಳು, ನಾಲ್ಕು ವಚನಗಳು ಇವು ಇದೆ. ನಾಲ್ಕು, ಐದು, ಆರು, ಏಳು, ಈ ನಾಲ್ಕು ವಚನಗಳಲ್ಲಿ ಪ್ರೀತಿಯನ್ನು ಕುರಿತು ಹದಿನೈದು ಗುಣಲಕ್ಷಣಗಳನ್ನ ನೋಡ್ತೀವಿ. ಹದಿನೈದು ಗುಣಗಳು, ಲಕ್ಷಣಗಳು. ಯಾವ ರೀತಿಯಲ್ಲಿ ಪ್ರೀತಿ, ನಿಜವಾದ ಪ್ರೀತಿ ಇದ್ರೆ ಆ ಪ್ರೀತಿ ಏನೆಲ್ಲ ಮಾಡ್ತದೆ, ಹೇಗೆಲ್ಲ ಜೀವಿಸ್ತದೆ, ಹೇಗೆಲ್ಲ ಸಹಿಸಿಕೊಳ್ತದೆ, ಏನೇನೆಲ್ಲ ಸಹಿಸಿಕೊಳ್ತದೆ ಎಂದಾಗಿ. ಇವತ್ತು ಅನೇಕರಲ್ಲಿ ಪ್ರೀತಿ ಅನ್ನತಕ್ಕಂಥದ್ದು ಇಲ್ಲ ಪ್ರಿಯರೇ. ನಿಜವಾದ ಪ್ರೀತಿ ಇಲ್ಲ, ಸ್ವಾರ್ಥ ಪ್ರೀತಿ ತುಂಬಿದೆ, ಕಪಟ ಪ್ರೀತಿ ತುಂಬಿದೆ, ಬರೀ ಹೊರಗಿನ ತೋರಿಕೆಗಾಗಿ ಪ್ರೀತಿ. ಆದರೆ ಪ್ರಿಯ ದೇವಜನರೇ, ಒಬ್ಬ ಮನುಷ್ಯನಲ್ಲಿ ನಿಜವಾದ ಪ್ರೀತಿ ಇರಬೇಕು. ಆ ಪ್ರೀತಿಯಿಂದ ಈ ಹದಿನೈದು ಗುಣಲಕ್ಷಣಗಳು ಕಾಣಬೇಕೆಂದಾಗಿ ದೇವರು ನಮ್ಮಲ್ಲಿ ಬಯಸ್ತದಾನೆ ಪ್ರಿಯರೇ. ದೇವರು ನಮ್ಮಲ್ಲಿ ಇಷ್ಟಪಡೋದು ಅದೇ. ನಾವು ಕೂಡ ದೇವರಂತೆ ಈ ಹದಿನೈದು ಗುಣಲಕ್ಷಣಗಳನ್ನ ನಾವು ಧರಿಸಿಕೊಳ್ಳಬೇಕು. ಈ ಹದಿನೈದು ಗುಣಲಕ್ಷಣಗಳು ಪ್ರೀತಿ, ಮೊದಲು ಪ್ರೀತಿ, ಆ ಪ್ರೀತಿಯಿಂದ ಬರತಕ್ಕಂಥ ಬೇರೆ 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 ನೋಡ್ರಿ. ಅಲ್ಲಿ ಅದ್ ನಾಲ್ಕನೇ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತದೆ, ಪ್ರೀತಿಯು ಬಹು ತಾಳ್ಮೆಯುಳ್ಳದು, ಪ್ರೀತಿಯು ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ. ಹೀಗೆ ಮುಂದೆ ನಾವು ನೋಡ್ತೀವಿ ಪ್ರಿಯರೇ.
ಎಲ್ಲಿ ಮಟ್ಟಿಗೆ ನೋಡ್ರಿ, ಎಲ್ಲವನ್ನು ಸಹಿಸಿಕೊಳ್ತದೆ, ಎಲ್ಲವನ್ನು ನಂಬುತ್ತದೆ, ಎಲ್ಲವನ್ನು ಅಡಗಿಸಿಕೊಳ್ತದೆ, ಎಲ್ಲವನ್ನು ನಿರೀಕ್ಷಿಸ್ತದೆ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ನಿಜವಾದ ಪ್ರೀತಿ ದೇವರು ನಮ್ಮನ್ನು ಕುರಿತು ಪ್ರಿಯ ದೇವ ಜನರೇ, ಆತನು ಏನಾದರೂ ತಪ್ಪು ಕಂಡುಹಿಡಿದ್ರೆ ನಿಜವಾಗ್ಲೂ ನಾವು ಯಾರು ದೇವರ ಸಮ್ಮುಖದಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ, ಎಲ್ಲರೂ ತಪ್ಪಿಗಸ್ತರಾಗ್ತಿದ್ವಿ. ಆದ್ರೆ ಆತನ ಪ್ರೀತಿ ಇದಲ್ಲ, ಆ ನಿಜವಾದ ಪ್ರೀತಿ, ಆ ಪರಿಶುದ್ಧವಾದ ಪ್ರೀತಿ, ನಿಷ್ಕಳಂಕವಾದ ಪ್ರೀತಿ, ಸ್ವಾರ್ಥವಿಲ್ಲದ ಪ್ರೀತಿ, ಆ ಪ್ರೀತಿಯಿಂದ ದೇವರು ನಮ್ಮನ್ನ ಸಹಿಸಿಕೊಂಡಿದ್ದಾನೆ. ನಾವು ಏನೇನು ಮಾಡಿದೀವು, ಹೇಗೆಲ್ಲ ಜೀವಿಸ್ತೀವೋ ಎಲ್ಲವನ್ನು ದೇವರು ಸಹಿಸಿಕೊಂಡಿದ್ದಾನೆ ಪ್ರಿಯರೇ, ನಿರೀಕ್ಷಿಸಿಕೊಂಡಿದ್ದಾನೆ ಪ್ರಿಯರೇ, ಎಲ್ಲವನ್ನು ಅಡಗಿಸಿಕೊಳ್ತಿದ್ದಾನೆ ಪ್ರಿಯರೇ. ಪ್ರೀತಿ, ದಯೆ, ಕರುಣೆ, ತಾಳ್ಮೆ, ದೀರ್ಘಶಾಂತಿ, ಹೀಗೆ ಆತನು ನಮ್ಮ ಮೇಲೆ ಅನೇಕವಂತ ಅನೇಕವಂತ ಆತನ ಒಂದು ಗುಣಲಕ್ಷಣಗಳನ್ನ ನಮ್ಮ ಮೇಲೆ ತೋರಿಸಿ ತಾಳ್ಮೆಯಿಂದ ಕಾಯ್ತಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ನಮ್ಮಲ್ಲಿ ಕೂಡ ಈ ಹದಿನೈದು ಗುಣಗಳನ್ನ ಕಾಣ್ತಬೇಕೆಂದಾಗಿ ದೇವರು ಬಯಸ್ತಿದ್ದಾನೆ ಪ್ರಿಯರೇ. ಎಷ್ಟು ಜನರಲ್ಲಿ ಈ ನಿಜವಾದ ಪ್ರೀತಿ ಇದೆ? ಇವತ್ತು ಬಹಳ ಕಷ್ಟ ಪ್ರಿಯರೇ. ಸತ್ಯ ಪ್ರೀತಿ ಮನುಷ್ಯನಲ್ಲಿ ಸಿಗೋದು ಬಹಳ ಕಷ್ಟ. ಯಾಕಂದ್ರೆ ಸತ್ಯವಾದ ಪ್ರೀತಿ ದೇವರಲ್ಲಿ ಬಿಟ್ಟರೆ ಬೇರೆ ಇನ್ಯಾರಲ್ಲೂ ಕಾಣುವುದು ಬಹಳ ಕಷ್ಟ, ಕಠಿಣವಾಗ್ಬಿಟ್ಟಿದೆ. ಯಾಕಂದ್ರೆ ಈ ಕಾಲ ಹಾಗೆ, ಜನರು ಆ ರೀತಿಲಿದ್ದಾರೆ. ಮೋಸ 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 ಮೋಸ, ಅನ್ಯಾಯ ಅನ್ಯಾಯ ಅನ್ಯಾಯ, ಅಕ್ರಮಗಳೇ ತುಂಬಿದಾವೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಆದ್ರೆ ದೇವರು ಹೇಳ್ತಾನೆ, ನಾನು ನಿನ್ನನ್ನು ಪ್ರೀತಿಸ್ತಾನೇ ಇದ್ದೀನಿ, ನಾನು ನಿನ್ನನ್ನು ಸಹಿಸ್ಕೊಳ್ತಿದ್ದೀನಿ, ನಾನು ನಿನ್ನ ಎಲ್ಲ ತಪ್ಪುಗಳನ್ನ ಅಡಗಿಸ್ತಿದ್ದೀನಿ, ನಿರೀಕ್ಷಿಸ್ತೀನಿ ಅಂತ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇಂಥ ಪ್ರೀತಿ ಸ್ವರೂಪನಾದ ದೇವರ ಬಳಿಯಲ್ಲಿ ನಾವು ಬರೋಣವಾ? ಆ ಪ್ರೀತಿಯನ್ನು ನಾವು ಕೂಡ ಧರಿಸಿಕೊಳ್ಳೋಣವಾ? ಆ ಪ್ರೀತಿಯಲ್ಲಿ ನಾವು ಕೂಡ ಜೀವಿಸೋಣವಾ? ಆತನನ್ನ ಮಹಿಮೆ ಪಡಿಸೋಣ. ಯಾಕಂದ್ರೆ ನಮ್ಮ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಾವೆಲ್ಲರೂ ಈ ಪ್ರೀತಿಯ ದೇವರ ಮಕ್ಕಳಾಗಿ ಜೀವಿಸುವಾಗೆ ನಮಗೆ ಸಹಾಯ ಮಾಡಲಿ ಎಂದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ರಕ್ಷಕ, ಈ ಒಂದು ಸಮಯದ ವಿಶೇಷವಾಗಿ ಸ್ವಾಮಿ ಪ್ರೀತಿಯನ್ನು ಕುರಿತು ಮಾತನಾಡೋದಾದರೆ ಕರ್ತನೆ ದಿನಗಟ್ಟಲೆ ಬೇಕು ಸ್ವಾಮಿ. ನಿನ್ನ ಪ್ರೀತಿಯನ್ನು ವರ್ಣಿಸೋದಕ್ಕೆ ಈ ನಾಲಿಗೆ ಸಾಲದು ಕರ್ತನೆ, ಈ ಜೀವಿತ ಸಾಲದು ಕರ್ತನೆ. ಆದರೂ ಕರ್ತನೆ ಅಪ್ಪ, ಈ ನಾಲ್ಕು ವಚನಗಳಲ್ಲಿ ಹದಿನೈದು ಗುಣಲಕ್ಷಣಗಳು ಸ್ವಾಮಿ ನಾವು ಕೂಡ ಧರಿಸಿಕೊಳ್ಳುವ ಹಾಗೆ ಕೃಪೆ ಕೊಟ್ಟೆ ಸ್ವಾಮಿ. ನಿಜವಾದ ಪ್ರೀತಿ, ನಿನ್ನ ಪ್ರೀತಿಯನ್ನು ಧರಿಸಿಕೊಂಡು ನಿನ್ನ ಮಕ್ಕಳಾಗಿ ಜೀವಿಸೋ ಕೃಪೆ ಕೊಟ್ರಪ್ಪ.
ನಮ್ಮೆಲ್ಲರ ಜೊತೆಲಿ ಮಾತಾಡ್ರಿ ಸ್ವಾಮಿ. ಎಲ್ಲಿ ಯಾರೆಲ್ಲ ಈ ವಾಕ್ಯವನ್ನು ಕೇಳಿಸಿಕೊಳ್ತಾರೋ, ಧ್ಯಾನ ಮಾಡ್ತಾರೋ, ಎಲ್ಲರ ಜೊತೆಲಿ ನೀವಿದ್ದು ಸ್ವಾಮಿ, ನಿಮ್ಮ ಪರಿಶುದ್ಧ ಹಸ್ತವನ್ನು ಚಾಚಿ ಅವ್ರಿಗೆ ಸಹಾಯ ಮಾಡಿ ಮಹಿಮೆ ಹೊಂದಿ ನಿಜವಾದ ಪ್ರೀತಿಯಲ್ಲಿ ಅವರಲ್ಲಿ ಸೆಳೆದುಕೊಳ್ಳಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ವಾಕ್ಯಗಳನ್ನ ಧ್ಯಾನ ಮಾಡ್ರಿ, ಚೆನ್ನಾಗಿ ಓದ್ರಿ. ಇನ್ನು ಅಧಿಕವಾಗಿ ವಾಕ್ಯದ ಜ್ಞಾನವನ್ನು ದೇವರ ಆತ್ಮನ ಮುಖಾಂತರವಾಗಿ ಪಡೆದುಕೊಳ್ಳ್ರಿ. ಆಮೇನ್. Praise Lord. God bless you.